ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಒಂದು ಚಿತ್ರಾನ್ನದ ವೆರೈಟಿ ತೋರಿಸ್ತಾ ಇದ್ದೀನಿ, ಕ್ಯಾಪ್ಸಿಕಂ ಬಟಾಣಿ ಚಿತ್ರಾನ್ನ. ಇದು ನಿಮಗೆ ಬೆಳಗ್ಗೆ ಬೇಗ ತಿಂಡಿ ಆಗಬೇಕು ಅಂದರೆ ಇದನ್ನು ಸುಲಭವಾಗಿ ಮಾಡ್ಬೋದು. ಈಗ ನಿನ್ನೆ ಉಳಿದಿರೋ ಅನ್ನನ ಏನು ಮಾಡಬೇಕು ಅಂತ ಟೆನ್ಷನ್ ಮಾಡಬೇಕಾದ ಅಗತ್ಯನೂ ಇಲ್ಲ. ಅಂದರೆ ಕೆಲವು ಜನ ಉಪಯೋಗಿಸಲ್ಲ, ಕೆಲವು ಜನ ಉಪಯೋಗಿಸ್ತಾರೆ. ನಮ್ಮಲ್ಲಿ ನಾವು ನಿನ್ನೆ ಅನ್ನನ ಉಪಯೋಗಿಸ್ತೀವಿ, ಉಳಿದಿರೋ ಅನ್ನನ, ಮಿಕ್ಕಿದ ಅನ್ನನ ನಾವು ಎಸೆಯಲ್ಲ. ನಮ್ಮಲ್ಲಿ ಅನ್ನ ಎಸಿಬಾರ್ದು ಅನ್ನೋ ಒಂದು ನಂಬಿಕೆ ಇದೆ. ಆದ್ದರಿಂದ ಆವಾಗ ನೀವು ಬೆಳಗ್ಗೆ ತಿಂಡಿಗೆ ಇದನ್ನು ಸುಲಭವಾಗಿ ಮಾಡ್ಬೋದು. ತುಂಬ ಬೇಗ ಆಗುತ್ತೆ, ರುಚಿಯಾದಂತಹ ಒಂದು ಚಿತ್ರಾನ್ನ, ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಹಾಕ್ಕೊಂಡು ಮಾಡುವಂಥದ್ದು. ಇದಕ್ಕೆ ಈಗ ಬಾಣಲೆಗೆ ಎಣ್ಣೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 4 ಚಮಚ ಎಣ್ಣೆ ಇರ್ಬೋದು ಇದರಲ್ಲಿ, ಅಂದರೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಇರಲಿ. ಇದು ಎಣ್ಣೆ ಬಿಸಿಯಾದಾಗ ಉದ್ದಿನ ಬೇಳೆ 1 ಚಮಚ ಮತ್ತು ಸಾಸಿವೆ 1ರಿಂದ 1.5 ಚಮಚದಷ್ಟು ಹಾಕ್ಕೊಳ್ಳಿ ಒಗ್ಗರಣೆಗೆ. ಇದು ಸಾಸಿವೆ ಸಿಡಿದಾಗ ನೀವು ಕರಿಬೇವು ಹಾಕ್ಕೊಳ್ಳಿ ಸ್ವಲ್ಪ. ಒಗ್ಗರಣೆ ಮಾಡ್ಕೊಳ್ಳೋದು ಬೇಸಿಕಲಿ ಚಿತ್ರಾನ್ನದ, ನಾರ್ಮಲ್ ಚಿತ್ರಾನ್ನದ ಹಾಗೆ ತುಂಬ ರುಚಿಯಾಗಿರುತ್ತೆ ಮಾತ್ರ ಇದು. ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚಿನಷ್ಟು. ಮತ್ತು ಒಂದು ಹಸಿಮೆಣಸಿನ್ಕಾಯಿ ಉದ್ದಕ್ಕೆ ಸಿಗಿದ್ಬಿಟ್ಟು ಹಾಕಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೋಬಹುದು, ನಾವು ಹೆಚ್ಚು ಖಾರ ತಿನ್ನಲ್ಲ, ಇದುವೇ ಖಾರ ಆಗುತ್ತೆ, ಖಾರ ಬಿಟ್ಕೊಳ್ಳತ್ತೆ. ಆದ್ದರಿಂದ ಉದ್ದಕ್ಕೆ ಸಿಗಿದು ಹಾಕಿದ್ದೀನಿ. ನೀವು ಬೇಕು ಅಂದರೆ ಕಟ್ ಮಾಡಿನೂ ಹಾಕ್ಬೋದು. ಈಗ ನೋಡಿ, ಒಂದು ಕ್ಯಾಪ್ಸಿಕಮನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನು, ಹೆಚ್ಚು ಹಾಕಿಲ್ಲ, ಒಂದೇ ಅಷ್ಟೇ ಹಾಕಿದ್ದೀನಿ ಪರಿಮಳಕ್ಕೆ. ಮತ್ತು ಒಂದು ಈರುಳ್ಳಿನ ಕೂಡ ಈಗಲೇ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಲಿ, ಅದು ಕ್ರಿಸ್ಪಿ ಆಗಬೇಕು, ಅಂದರೆ ಒಂಥರ ಕ್ರಂಚಿ ಟೇಸ್ಟ್ ಬರಬೇಕು, ಚೆನ್ನಾಗಿರತ್ತೆ. ಸಾಮಾನ್ಯ ಬೆಂದ್ರೂ ಸಾಕಾಗುತ್ತೆ. ಕ್ಯಾಪ್ಸಿಕಮ್ ಬೇಯತ್ತೆ ಬೇಗ, ಅದು ಬೇಗ ಬೇಯುವಂತಹ ತರಕಾರಿ. ಅದರಿಂದ ಎಣ್ಣೆಯಲ್ಲೇ ಫ್ರೈ ಮಾಡಿದಾಗ ಅದು ಬೆಂದಂಗೆ ಆಗುತ್ತೆ ನೋಡಿ, ಈ ಥರ ಬೆಂದಂಗಾಗಿದೆ, ಚೆನ್ನಾಗಿ ಬೆಂದಿದೆ. ಫ್ರೈ ಮಾಡ್ಕೊಳ್ಳಿ, ಬೇಗ ಆಗುತ್ತೆ ಸ್ನೇಹಿತರೆ. ಇಷ್ಟೇ ಇದು ಹೆಚ್ಚಿಡೋದು ಮಾತ್ರ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ಮು, ಹಸಿಮೆಣಸು, ಶುಂಠಿ ಹೆಚ್ಚೋದು ಮಾತ್ರ ಕೆಲಸ. ಅನ್ನ ಮಾಡಿಟ್ಟಿದ್ರೆ, ಮೊದಲೇ ಮಾಡಿಟ್ಟಿದ್ರೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಚಿತ್ರಾನ್ನನೇ ಇದು, ಸ್ವಲ್ಪ ಬೇರೆ ರೀತಿ. ಇದಕ್ಕೆ ನಾನು ನಿಂಬೆಹಣ್ಣು ಹಾಕ್ತಾಯಿಲ್ಲ, ಯಾಕಂದರೆ ಕ್ಯಾಪ್ಸಿಕಮ್ನ ಪರಿಮಳ ಇರುವಾಗ ನಿಂಬೆಹಣ್ಣಿನ ಪರಿಮಳ ಚೆನ್ನಾಗಿ ಆಗಲ್ಲ, ಅದು ಟೇಸ್ಟ್ ಜೊತೆ ಮ್ಯಾಚ್ ಆಗಲ್ಲ ಅದು. ಆದ್ದರಿಂದ ಕ್ಯಾಪ್ಸಿಕಮ್ಗೆ ನಿಂಬೆಹಣ್ಣು ಬೇಡ. ಸ್ವಲ್ಪ ಹೊತ್ತಾದಮೇಲೆ ಈಗ ಬೇಯಿಸಿ ಇಟ್ಟಿರುವಂತಹ ಬಟಾಣಿನ ಹಾಕ್ತಾಯಿದ್ದೀನಿ. ಒಣ ಬಟಾಣಿ ನೆನೆಸಿ ಬೇಯಿಸಿ ಇಟ್ಟಿದ್ದೀನಿ. ನೀವು ಹಸಿ ಬಟಾಣಿ ಇದ್ದರೆ ಹಸಿರು ಬಟಾಣಿ ಇರುತ್ತಲ್ವ, ಅದನ್ನು ಕೂಡ ಹಾಕ್ಕೋಬೋದು, ಅದನ್ನಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಣ ಬಟಾಣಿ ಹಾಕಿರೋದು, ಸ್ವಲ್ಪ ಜಾಸ್ತಿನೇ, ಸರಿಯಾಗಿ ಒಂದು ಕಪ್ ಹಾಕ್ಕೊಂಡಿದ್ದೀನಿ ನಾನು. ನೀವು ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು, ಆಪ್ಷನಲ್ಲು. ನಾನಿದು ಕ್ಯಾಪ್ಸಿಕಮ್ ಮತ್ತು ಬಟಾಣಿ ಸೇರಿಸಿನೇ ಒಂದು ಚಿತ್ರಾನ್ನ ಚೆನ್ನಾಗಿರತ್ತೆ ಅಂತ, ಬಟಾಣಿ ಇಷ್ಟು ಇದ್ದರೆ ಚೆನ್ನಾಗಿರತ್ತೆ, ಜಾಸ್ತಿನೇ ಹಾಕ್ಕೊಳ್ಳಿ, ಕಡಿಮೆ ಬೇಡ.
ಒಂದು ಕ್ಯಾಪ್ಸಿಕಮ್ ಮತ್ತು ಒಂದು ಕಪ್ನಷ್ಟು ಬಟಾಣಿನ ಹಾಕ್ಕೊಂಡಿದ್ದೀನಿ ನಾನು. ಮೊದಲೇ ನೆನೆಸಿ ಇಟ್ಟಿದ್ದೆ, ಮತ್ತು ಕುಕ್ಕರಲ್ಲಿ ಬೇಯಿಸಿಬಿಟ್ಟು ಈಗ ಹಾಕ್ಕೊಳ್ತಾ ಇದ್ದೀನಿ ನೀರು ತೆಗೆದುಬಿಟ್ಟು. ನೀವು ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಹಾಕ್ಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, 1.5 ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಸಣ್ಣ ಚಮಚ. ಮತ್ತು ಒಂದು ಸ್ವಲ್ಪ ಕಾಲು ಚಮಚದಷ್ಟು ಅರಿಶಿನ ಪುಡಿ, ಅರ್ಧ ಕಾಲು ಇಂದ ಅರ್ಧರವರೆಗೂ ಹಾಕ್ಕೋಬೋದು. ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಚಿತ್ರಾನ್ನಕ್ಕೆ ನಾವು ಯಾವಾಗಲೂ ಹೆಂಗೆ ಹಾಕ್ಕೊಳ್ತೀವೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಣ್ಣೆಯಲ್ಲಿ ಒಂದು 2-3 ನಿಮಿಷ ಹುರಿದಾಗ ಕ್ಯಾಪ್ಸಿಕಮ್ಮು ಬೇಯುತ್ತೆ, ಎಲ್ಲ ಮಿಕ್ಸ್ ಆಗುತ್ತೆ. ಇದು ಮತ್ತೆ ಒಂದೆರಡು ನಿಮಿಷ ಬೇಕಾದ್ರೆ ಹೀಗೆ ತಿರುಗಿಸ್ಕೊಳ್ಳಿ ಸ್ವಲ್ಪ. ತುಂಬ ಸುಲಭವಾಗಿ ಮಾಡುವಂತಹ ಚಿತ್ರಾನ್ನ ಇದು. ಬೆಳಗ್ಗೆ ಅರ್ಜೆಂಟ್ ಇರುತ್ತಲ್ವ, ಟಿಫಿನ್ಗೆ ಏನು ಕೊಡೋದು, ಬೆಳಗ್ಗೆ ತಿಂಡಿ ಏನು ಮಾಡೋದಪ್ಪ, ಲೇಟ್ ಆಯಿತು, ಏಳುವಾಗ ಲೇಟ್ ಆಯಿತು ಅಂತಿದ್ರೆ ಇದನ್ನು ಮಾಡ್ಬೋದು. ಮತ್ತು ಉಳಿದಿರೋ ಅನ್ನನ ಏನು ಮಾಡೋದು ಅಂತ ಚಿಂತೆ ಮಾಡೋದಿದ್ದರೆ ಚಿಂತೆ ಮಾಡಬೇಕಾಗಿಲ್ಲ, ಇದನ್ನು ಉಪಯೋಗಿಸ್ಕೋಬೋದು. ಈಗ ಅನ್ನ ಬೇಯಿಸಿದ ಅನ್ನನ ಇದಕ್ಕೆ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿಕೊಂಡು ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಗ್ಲಾಸ್ನಷ್ಟು ಅನ್ನನ ಇಟ್ಟಿದ್ದೀನಿ, ಹಾಕ್ಕೊಂಡಿದ್ದೀನಿ. 1.5 ಗ್ಲಾಸ್ನಷ್ಟು ಇದೆ ಇದರಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು. ಅದು ಎಣ್ಣೆ ಇಲ್ಲಿ ಮಿಕ್ಸ್ ಆದಾಗ ಪುಡಿ ಪುಡಿ ಆಗುತ್ತೆ ಚೆನ್ನಾಗಿ. ತುಂಬ ಬೇಯಿಸಬೇಡಿ, ಅಂದರೆ ಉದುರು ಉದುರು ಅನ್ನ ಇರಲಿ, ಚೆನ್ನಾಗಿರುತ್ತೆ ಆವಾಗ. ತುಂಬ ಬೆಂದು ಮುದ್ದೆ ಆದರೆ ಅಷ್ಟು ಚೆನ್ನಾಗಿ ಆಗಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಳ್ಳೆ ಚಿತ್ರಾನ್ನ ಎಲ್ಲ ಮಿಕ್ಸ್ ಆಗಬೇಕಲ್ವ, ಅದಕ್ಕೆ ತುಂಬಾ ರುಚಿಯಾಗಿರುತ್ತೆ ಇದು. ಸಾಮಾನ್ಯವಾಗಿ ಹಳ್ಳಿಲೆಲ್ಲಾದರೆ ಉಳಿದ ಅನ್ನ ದನಕ್ಕೆ ಅಥವಾ ಹಸುಗಳಿಗೆ ಅಥವಾ ನಾಯಿ ಅಂಥದ್ದು, ನಾಯಿ ಬೆಕ್ಕಿಂಥದ್ದು ಅವಕ್ಕೆ ಹಾಕ್ಬೋದು. ನಮಗೆ ಸಿಟೀಲಿರೋರಂದರೆ ಎಸಿಬೇಕಾಗತ್ತೆ, ಡಸ್ಟ್ಬಿನ್ಗೆ ಹಾಕಬೇಕಾಗುತ್ತೆ, ಅದು ಮನಸ್ಸು ಬರಲ್ಲ. ನಮ್ಮಲ್ಲಿ ಚಿಕ್ಕಂದಿನಿಂದ ನಾವು ಕಲ್ತ್ಕೊಂಡು ಬಂದಿರೋದು ಅಂದರೆ ಊಟ ಮಾಡುವಂಥ ವಸ್ತುವನ್ನು, ಆಹಾರವನ್ನು ಎಸಿಬಾರ್ದು ಅಂತ ನಾವು ಮೊದಲಿಂದಲೇ ಅದೇ ನಂಬ್ಕೊಂಡು ಬಂದಿರೋದು. ಆದ್ದರಿಂದ ನಾವು ಉಳಿದಿರೋ ಅನ್ನನ ಉಪಯೋಗಿಸ್ತೀವಿ. ನಾವು ಎಷ್ಟೇ ಹುಷಾರಾಗಿ ಅಡುಗೆ ಮಾಡಿದರೂ ಅನ್ನ ಉಳಿಯತ್ತಲ್ವ ಕೆಲವು ಸರಿ ಊಟ ಮಾಡಲ್ಲ, ಹಸಿವಿಲ್ಲ ಅಂತಾರೆ, ಸಡನ್ನಾಗಿ ಊಟ ಬೇಡ ಅಂದ್ಬಿಡ್ತಾರೆ, ಆವಾಗ ಉಳಿದು ಬಿಡತ್ತೆ. ಹಾಗಂತ ಅದನ್ನು ಎಸೆಯೋದಲ್ಲ, ಮರುದಿನ ಇದೇ ಥರ ಮಾಡಿಕೊಂಡ್ರೆ ಚೆನ್ನಾಗಿ ರುಚಿಯಾಗಿರುತ್ತೆ. ಅವರಿಗೆ ಮಾಡಿಕೊಟ್ರೆ, ಯಾರು ಬೇಡ ಅಂದಿದ್ದಾರೆ ರಾತ್ರಿ ಅನ್ನ, ಅವರಿಗೆ ಇದೇ ಅನ್ನದಲ್ಲಿ ಚಿತ್ರಾನ್ನ ಮಾಡಿಕೊಟ್ರೆ ಮರುದಿನ ಚೆನ್ನಾಗಿ ತಿಂತಾರೆ ಅಷ್ಟೇ, ರುಚಿಯಾಗಿರುತ್ತೆ. ನೀವು ಮಾಡಿ ನೋಡಿ. ಮನೇಲಿ ಮಕ್ಕಳಿಗೆ ಟಿಫಿನ್ಗಾದರೂ ಮಾಡಿಕೊಡ್ಬೋದು, ಬೆಳಗ್ಗೆ ತಿಂಡಿಗಾದರೂ ಮಾಡ್ಕೋಬೋದು, ಯಾರಿಗಾದರೂ ಆಫೀಸ್ಗೆ ಹೋಗೋಕೆ ಚಿತ್ರಾನ್ನ ಟಿಫಿನ್ಗೆ ಮಾಡಿಕೊಡ್ಬೋದು, ಅಥವಾ ಮಧ್ಯಾಹ್ನಕ್ಕಾದರೂ ಮಾಡ್ಬೋದು. ಮಾಡಿ ನೋಡಿ, ಯಾವಾಗಾದ್ರೂ ಮಾಡ್ಕೋಬೋದು. ಅನ್ನದ ಐಟಮ್ ಅಲ್ವಾ, ರೈಸ್ ಬಾತ್ ಅಲ್ವಾ, ಚೆನ್ನಾಗಿರತ್ತೆ. ನಿಮಗೆ ಹೆಂಗೆ ಅನ್ನಿಸ್ತು ವೀಡಿಯೋ ಅಂತ ತಿಳಿಸಿ ನನಗೆ ಕಮೆಂಟಲ್ಲಿ. ಆಮೇಲೆ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡಿ ಫ್ರೆಂಡ್ಸ್ಗಳಿಗೆಲ್ಲ. ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. Thank you.